ಎರಡೇ ಮೊಟ್ಟೆಯಿಂದ ದಪ್ಪ ಆಮ್ಲೆಟ್ ಮಾಡಿ ನಿಮಗೆ ತೋರಿಸುವ. ಕೆಲವೇ ಕೆಲವೇ ಟಿಪ್ಸ್ನಿಂದ, ಜಾಸ್ತಿ ಎಂತ ಕೂಡ ಹಾಕ್ಲಿಕ್ಕಿಲ್ಲ. ಹೀಗೆ 2 ಈರುಳ್ಳಿ ಬೇಕು, ಮೀಡಿಯಂ ಸೈಜ್ ಇದ್ದು ನೋಡಿ. ಮತ್ತೆ ನಿಮಗೆ ಸ್ವಲ್ಪ ಜಾಸ್ತಿ ಆಮ್ಲೆಟ್ ಬೇಕಿದ್ರೆ ಸ್ವಲ್ಪ ಸಾಮಾನು ಜಾಸ್ತಿ ಹಾಕಿದ್ರೆ ಆಯಿತು. ಒಂದು ಅರ್ಧ ಇಂಚು ಶುಂಠಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, 2 ಹಸಿಮೆಣಸು. ಹಸಿಮೆಣಸು ಒಂದು ಕೂಡ ಸಾಕಾಗ್ತದೆ. ಸ್ವಲ್ಪ ಸ್ವಲ್ಪ ಖಾರ ಬೇಕಂದ್ರೆ ನಾನು ಒಂದು 2 ಹಾಕಿದ್ದು. ಒಂದು ಅರ್ಧ ಚಮಚ ಅರಿಶಿನ ಹುಡಿ, ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಸ್ವಲ್ಪ ಹಾಕ್ತೇನೆ, ಮತ್ತೆ ಸ್ವಲ್ಪ ನೋಡಬೇಕು ಉಪ್ಪು ತಾಗಿದೆ ಇಲ್ವಾ ಅಂತ. ತಾಗಿದ್ರೆ ಸ್ವಲ್ಪ ಹಾಕ್ಲಿಕ್ಕೆ ಆಗ್ತದೆ. ಈಗ ಮೊಟ್ಟೆ ಹಾಕುವ, 2 ಮೊಟ್ಟೆ ಸಾಕು. ಮತ್ತೆ ಜಾಸ್ತಿ ಬೇಕಿದ್ರೆ ಹಾಕ್ಬೋದು, 2 ಮೊಟ್ಟೆ ಇದಕ್ಕೆ ಸಾಕಾಗ್ತದೆ. ಮಿಕ್ಸ್ ಆಗಿದೆ ಅಂತ ಅರ್ಥ ಈ ರೀತಿ ನೊರೆ ಬಂದರೆ. ಇದರಲ್ಲಿ 1 ಚಮಚ ಹಾಲು ಉಂಟು, ಇದು ಕುದಿಸಿ ಆರಿಸಿದ ಹಾಲು. ಹಾಕಿದ್ರಿಂದ ನಿಮಗೆ ದಪ್ಪ ಬರ್ತಲ್ಲ ಆಮ್ಲೆಟ್. ಸ್ವಲ್ಪ 1 ಚಮಚ ಹಾಕಿದ್ರೆ ಸಾಕು, ಜಾಸ್ತಿ ಹಾಕೋದು ಬೇಡ. ಇಲ್ಲ 1 ಕಪ್ ಆಗುವಷ್ಟು ಕಡಲೆ ಹುಡಿ ಉಂಟು, ಅದನ್ನು ಕೂಡ ಹಾಕುವ. ಇದು ಹಾಕಿದರೆ ನಿಮಗೆ ಆಮ್ಲೆಟ್ ದಪ್ಪ ಬರ್ತದೆ. ಕಡಲೆ ಹುಡಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡುವ, ಜಾಸ್ತಿ ತೆಳುವು ಮಾಡೋದು ಬೇಡ. ಮತ್ತು ಇದು ಗಂಟು ಗಂಟು ಇರಬಾರ್ದು. ನೋಡಿ ಮಿಕ್ಸ್ ಆಯಿತು. ಈ ಮಿಕ್ಸಿ ಮಾಡಿ ಇಟ್ಟಿದಲ್ಲ ಮೊಟ್ಟೆಯನ್ನು, ಇದನ್ನು ಹಾಕಬೇಕು. ಸರಿ ಮಾಡಿ ಮಿಕ್ಸ್ ಮಾಡಬೇಕು ಈ ರೀತಿ. ಉಪ್ಪು ಸ್ವಲ್ಪ ಕಡಿಮೆ ಉಂಟು, ಇದಕ್ಕೆ ಸ್ವಲ್ಪ ಉಪ್ಪು ಹಾಕುವ. ನೋಡಿ ಇದಕ್ಕೆ ಒಂದು 3 ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಇದು ಸ್ಟೀಲ್ ಪಾತ್ರೆ, ಮತ್ತೆ ನಿಮಗೆ ನಾನ್ ಸ್ಟಿಕ್ ಕೂಡ ತಕೊಳ್ಬೋದು. ನೋಡಿ ಎಣ್ಣೆ ಎಲ್ಲ ಸರಿಯಾಗಿ ಬಿಸಿ ಆಯಿತು. ಈ ಮಿಕ್ಸ್ ಮಾಡಿದನ್ನು ಹಾಕಿದ್ರೆ ಆಯ್ತು. ಈ ರೀತಿ ಕಡಿಮೆ ಉರಿಯಲ್ಲಿ ಒಂದು 2 ನಿಮಿಷ ಬೇಯಲಿ. 2 ನಿಮಿಷ ಆಯಿತು. ಮಗುಚಿ ಹಾಕಿ ಒಂದು ನಿಮಿಷ ಬೆಂದರೆ ಸಾಕು. ತುಂಡು ಮಾಡುವ. 2 ಮೊಟ್ಟೆ ಹಾಕಿದ ಆಮ್ಲೆಟ್ ರೆಡಿ ಆಯಿತು. ಇಲ್ಲಾಂದ್ರೆ ನಿಮಗೆ ತೆಳು ಆಗುದು ಆಮ್ಲೆಟ್ ಮಾಡಿದ್ರೆ. ದಪ್ಪ ಉಂಟು ನೋಡಿ ಇದು. ಸ್ವಲ್ಪ ಕಡಲೆ ಹುಡಿ ಹಾಕಿ ಮಾಡಿದರೆ ನಿಮಗೆ 2 ಮೊಟ್ಟೆ ಇದ್ದು ಕೂಡ ಸಾಕಾಗ್ತದೆ. 4-5 ಜನರಿಗೆ ತಿನ್ಬೋದು. 2 ಮೊಟ್ಟೆ ಇದ್ರೆ ಕೂಡ ನಿಮಗೆ ಆಮ್ಲೆಟ್ ಮಾಡ್ಬೋದು. ಮತ್ತೆ 1 ಮೊಟ್ಟೆ ಹಾಕಿ ಕೂಡ ಮಾಡ್ಬೋದು, ಚಿಕ್ಕ ಆಮ್ಲೆಟ್ ಮಾಡ್ಬೋದು ಕಡಲೆ ಹುಡಿ ಹಾಕಿ. ಇದೇ ರೀತಿ ನೀವು ಸೊಮ್ಮೆ ಮಾಡಿ ನೋಡಿ.